मेरे बयान को तोड़ मरोड़ कर आधा ही दिखाकर जनता के सामने रखना और भ्रांति फैलाने का प्रयास किया है। कृपया मेरा पूरा बयान आप सभी लोग जनता तक पहुंचाइए तो दूध का दूध और पानी का पानी हो जाएगा।
मेहंदी लगा के रखना, डोली सजा के रखना।
ಶುಭ ಸಮಾರಂಭಗಳಲ್ಲಿ ಮಹಿಳೆಯರಿಗೆ ಇಷ್ಟವಾದಂತಹ ಅದ್ಭುತ ಕಲೆ ಉಳ್ಳಂತಹ ಮೆಹಂದಿಯನ್ನು ನಿಮ್ಮ ಹಸ್ತಗಳಿಗೆ ಹಾಕಲಾಗುವುದು. ಸಂಪರ್ಕಿಸಿ ಸ್ಫೂರ್ತಿ ಕಾಟವೆ. ದೂರವಾಣಿ ಸಂಖ್ಯೆ 9620051602.
ದಲಿತ ಹಿತರಕ್ಷಣೆ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಎಲ್ಲ ಸಮಾಜದ ಹಿರಿಯರಿಗೂ ನಮಸ್ಕರಿಸುತ್ತಾ, ಇವತ್ತು ಉದ್ದೇಶ.
ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ಟೀಕೆ ಆರೋಪ, ಸಂಸತ್ತಿನ ಆವರಣದಲ್ಲಿ ಪ್ರತಿಭಟನೆ. ರಾಜ್ಯಸಭೆಯಲ್ಲಿ ನಿನ್ನೆ ಸಂವಿಧಾನದ ಚರ್ಚೆಯ ವೇಳೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭಾಷಣದ ವಿರುದ್ಧ ಪ್ರತಿಪಕ್ಷಗಳ ಸಂಸದರು ಪ್ರತಿಭಟನೆ ನಡೆಸಿದರು. ಯೂನಿಯನ್ ಎಚ್ಎನ್ ನಿನ್ನೆ ತಮ್ಮ ಭಾಷಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಅವಮಾನಿಸಿದ್ದಾರೆ ಎಂದು ಸಂಸದರು ಆರೋಪಿಸಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಪ್ರಿಯಾಂಕಾ ವಾದ್ರಾ, ವರ್ಷಾ ಗಾಯಕ್ವಾಡ್, ಕುಮಾರಿ ಸೆಲ್ಟಾ, ಆಪ್ ಸಂಸದ ಸಂಜಯ್ ಸಿಂಗ್, ಆರ್ಜೆಡಿ ಸಂಸದ ಮನೋಜ್ ಸಿನ್ಹಾ ಸೇರಿದಂತೆ ಸಂಸದರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ರಫೀಕ್ ಮುಲ್ಲಾ, ಸನಾ ಸುದ್ದಿ ವಾಹಿನಿ, ನವದೆಹಲಿ.
ಅಂಬೇಡ್ಕರ್ಗೆ ಅವಮಾನ ಮಾಡಿದ ಅಮಿತ್ ಶಾನಿಗೆ ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಗೃಹ ಮಂತ್ರಿ ಅಂಬೇಡ್ಕರ್ಗೆ ಅವಮಾನ ಮಾಡಿದ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ ಕೇಂದ್ರ ಮಂತ್ರಿ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಮಂತ್ರಿ ಅಮಿತ್ ಶಾನಿಗೆ ಧಿಕ್ಕಾರ, ಧಿಕ್ಕಾರ. ದಲಿತರಿಗೆ ಅವಮಾನ ಮಾಡಿದ ಅಮಿತ್ ಶಾನಿಗೆ ಧಿಕ್ಕಾರ, ಧಿಕ್ಕಾರ. ದಲಿತರಿಗೆ ಅವಮಾನ ಮಾಡಿದ ಅಮಿತ್ ಶಾನಿಗೆ ಧಿಕ್ಕಾರ, ಧಿಕ್ಕಾರ. ದಲಿತರಿಗೆ ಅವಮಾನ ಮಾಡಿದ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ದಲಿತರಿಗೆ ಅವಮಾನ ಮಾಡಿದ
ಸ್ನೇಹಿತರಿಗೂ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ದಲಿತ ಹಿತರಕ್ಷಣೆ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶರಣಪ್ಪ ಅಂಬೇಡ್ಕರ್ ಸಾಹೇಬರಿಗೂ ಎಲ್ಲ ಸಮಾಜದ ಹಿರಿಯರಿಗೂ ನಮಸ್ಕರಿಸುತ್ತಾ, ಇವತ್ತು ಈ ಸುದ್ದಿಗೋಷ್ಠಿ ಕರೆತಕ್ಕಂಥ ಉದ್ದೇಶ, ಮೊನ್ನೆ ಸಂಸತ್ತಿನಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಅವಹೇಳನಕಾರಿಕೆ ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದು. ಅವರಿಗೆ ಇವತ್ತು ಅವರಿಗೆ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ. ಆದರೆ ಒಂದು ಸಂದೇಶವನ್ನು ಕೊಡ್ತೀನಿ. ಮಿಸ್ಟರ್ ಅಮಿತ್ ಶಾ, ನೀನಾಗಿರ್ಬೋದು, ನಿಮ್ಮ ಸಂಘ ಪರಿವಾರದವರಾಗಿರ್ಬೋದು, ಯಾರೇ ಕೋಮುವಾದಿಗಳಿದ್ರು ಇರಲಿ, ಇವತ್ತು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಈ ಥರ ಏನಾದರೂ ನೀವು ಮಾತಾಡಿದ್ರೆ ನಾವು ಯಾರೂ ಸುಮ್ಮನೆ ಕುಂದ್ರೋದಿಲ್ಲ. ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತಾ. ನಾವು ಸಂದರ್ಭ ಸಮಯ ಬಂದರೂ ಏನು ಮಾಡಲಿಕ್ಕೆ ತಯಾರಿದ್ದೀವಿ. ಯಾಕಂದ್ರೆ ಅಂಬೇಡ್ಕರ್ ಸಾಹೇಬರು ಇಡೀ ನಮ್ಮ ದೇಶಕ್ಕೆ ಅಜ್ಞಾನವನ್ನು ಓಡಿಸಿ ಜ್ಞಾನದ ಬೆಳಕನ್ನು ತುಂಬಿರ್ತಕ್ಕಂಥವ್ರು, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜ್ಞಾನದ ಬೆಳಕನ್ನು ಕೊಟ್ಟಿರ್ತಕ್ಕಂಥವ್ರು. ಇವತ್ತು ದೇವರ ಸ್ವರೂಪಿಯಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಯಾಕಂದ್ರೆ ದೇವರು ಏನು ಹೇಳುತ್ತೋ ಅದನ್ನೇ ಇವತ್ತು ಅಂಬೇಡ್ಕರ್ ಸಾಹೇಬರು ಸಂವಿಧಾನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಇವತ್ತು ದೇವರ ಏನು ಸಂದೇಶ ಇದೆ, ಆ ಸಂದೇಶವನ್ನು ಪ್ರತಿಯೊಂದು ಮಾನವ ಕುಲಕ್ಕೆ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಸಾಹೇಬರು ಅವರು ನಿಜವಾಗ್ಲೂ ನಮ್ಮ ಪಾಲಿನ ದೇವರಿದ್ದಾಗೆ. ಅವರ ಬಗ್ಗೆ ಈ ಥರ ಏನೋ ಮಾತಾಡಿದ್ರೆ ಅಂದ್ರೆ ಇದು ಮಾಧ್ಯಮದ ಮೂಲಕ ಹೇಳಕತ್ತೀವಿ, ನೀವು ಎಲ್ಲಿರ್ತೀರಿ ಅಲ್ಲೇ ಬಂದು ನಿಮ್ಗೆ ನೇರವಾಗಿ ಉತ್ತರ ಕೊಡ್ಬೇಕಾಗತ್ತ. ಯಾವುದೇ ಸಂದರ್ಭ ಇದ್ರೂ ಎದುರಿಸಲಿಕ್ಕೆ ತಯಾರಿದ್ದೇವೆ ನಾವು. ಸಂದರ್ಭ ಬಂದರೆ ಅಂಬೇಡ್ಕರ್ ಸಾಹೇಬ್ರಿಗೋಸ್ಕರ ಪ್ರಾಣ ಕೊಡೋಕೆ ಸಿದ್ಧ ಇದ್ದೇವೆ. ಸಂದರ್ಭ ಬಂದರೆ ಅಂಬೇಡ್ಕರ್ ಸಾಹೇಬರಿಗೆ ಯಾರು ಅಪಮಾನ ಅವಮಾನ ಮಾಡ್ತಾರೆ ಅವರ ಪ್ರಾಣ ತೆಗಲಿಕ್ಕೆ ತಯಾರಿದ್ದೇವೆ ಅಂತೇಳಿ ಭಾಳ ಉಗ್ರವಾಗಿ ಮನಸ್ಸು ನೊಂದು ಹೇಳ್ತಾ ಇದ್ದೇನೆ. ಇವತ್ತು ಮಿಸ್ಟರ್ ಅಮಿತ್ ಶಾ ಭಾಳ ಎಚ್ಚರಿಕೆಯಿಂದ ಮಾತಾಡಬೇಕು. ಅಂಬೇಡ್ಕರ್ ಸಾಹೇಬ್ರು ಅಂದರೆ ಒಂದು ಸಮಾಜಕ್ಕೆ, ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥರಲ್ಲ, ಪ್ರತಿಯೊಂದು ಮಾನವನ ಕುಲಕ್ಕೆ, ಪ್ರತಿಯೊಂದು ಮನುಷ್ಯನಿಗೆ ಸೀಮಿತವಾಗಿರ್ತಕ್ಕಂಥವ್ರು. ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಜೆಗಳಿಗೆ ಅನ್ವಯಿಸಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಇವತ್ತು ಅವರ ಸಂದೇಶ ಇರುವುದರಿಂದ, ಅವರ ಬರೆದಿರ್ತಕ್ಕಂಥ ಸಂವಿಧಾನ ಇರುವುದರಿಂದ ಇವತ್ತು ಭಾರತ ದೇಶದಲ್ಲಿ ಶಾಂತಿ, ಸಮಾನತೆ, ಸ್ವಾತಂತ್ರ್ಯ, ಸಹೋದರತ್ವ ನೆಲೆಸಿದೆ, ಭಾವೈಕ್ಯತೆ ನೆಲೆಸಿದೆ. ಹಾಗಾಗಿ ಇವತ್ತು ಅಂಬೇಡ್ಕರ್ ಸಾಹೇಬರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡುವುದು ನಿಲ್ಲಿಸಬೇಕು. ಇದು ಬಿಜೆಪಿಯ ಒಂದು ದೂರದೃಷ್ಟಿ ಇದು. ಅಂಬೇಡ್ಕರ್ ಸಾಹೇಬರನ್ನು ಹೋಗಲಾಡಿಸಬೇಕು, ಅವರ ಹೆಸರನ್ನು ಹೋಗಲಾಡಿಸಬೇಕು, ಸಂವಿಧಾನವನ್ನು ಹೋಗಲಾಡಿಸಬೇಕು ಅನ್ನುವಂಥ ಒಂದು ದೂರದೃಷ್ಟಿಯಿಂದ ಇವತ್ತು ಇಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಅಂಬೇಡ್ಕರ್ ಸಾಹೇಬರ ಬೂಟಿನ ಧೂಳಿಗೆ ಸಮಾನವಿಲ್ಲದ ಅಮಿತ್ ಶಾ, ನಿನ್ನಂಥ ಅವಿವೇಕಿ ಇಂಥ ಹೇಳಿಕೆ ಕೊಡೋದ್ರಿಂದ ಅಂಬೇಡ್ಕರ್ ಸಾಹೇಬರಿಗೆ ಯಾವುದೇ ಅಪಮಾನ ಆಗೋದಿಲ್ಲ, ಯಾವುದೇ ಅವಮಾನ ಆಗೋದಿಲ್ಲ. ಆದರೆ ಖಂಡಿತವಾಗಿ ನಾವು ಯಾರೂ ಸುಮ್ಮನೆ ಕುಂದ್ರೋದಿಲ್ಲ ಅವ್ರ ಬಗ್ಗೆ ಮಾತಾಡಿದ್ರೆ ಅಂತೇಳಿ ಈ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣೆ ವೇದಿಕೆಯಿಂದ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ. ಮಿಸ್ಟರ್ ಅಮಿತ್ ಶಾ, ಹುಷಾರಾಗಿ ಎಚ್ಚರದಿಂದ ಮಾತಾಡಂತ ಹೇಳಲಿಕ್ಕೆ ಬಯಸ್ತೇನೆ.
ಮುಂದೆ ನಾವು ಕೆಲವೊಂದು ವಿಚಾರಗಳನ್ನು ಮಾಡಿ ನಮ್ಮ ವಿವಿಧ ಪ್ರಗತಿಪರ ಸಂಘಟನೆಗಳೊಂದಿಗೆ, ಚಿಂತಕರೊಂದಿಗೆ ಮತ್ತು ಎಲ್ಲ ಸಮುದಾಯದ ತುಳಿತಕ್ಕೊಳಪಟ್ಟಂಥ ಮತ್ತು ಸಂವಿಧಾನ ಪರವಾಗಿ ಇರತಕ್ಕಂಥ ಎಲ್ಲ ಸಮುದಾಯಗಳೊಂದಿಗೆ ನಾವು ಚರ್ಚೆ ಮಾಡಿ ಇನ್ನು ಮುಂದಿನ ನಮ್ಮ ಹೋರಾಟ ರೂಪವನ್ನು ನಿರೂಪ.